Hi friends, welcome back to my YouTube channel. ಇವತ್ತು ಬಂದು ನಮ್ಮದು ಆನಿವರ್ಸರಿ ಇತ್ತು. ಇದು ಬಂದು ಸಂಡೇ ವ್ಲಾಗು. ಸೊ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿ, ಬೆಳಗ್ಗೆಯಿಂದ ಸ್ವಲ್ಪ ಶ್ರಾವಣ ಮಾಡಿದ್ವಲ್ಲ, ಕೆಲಸ ಇತ್ತು, ಎಲ್ಲ ಮುಗಿಸಿ ಸೊ ನಾನು ಕೂಡ ದೀಪ ಹಚ್ಬಿಟ್ಟು ಸೊ ಇವಾಗ ಅನ್ನ ಸಾರು ಮಾಡಿ ರೆಡಿ ಆಗಿತ್ತು. ಸೊ ಬೋಂಡ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಕ್ಕ ಬರ್ತೀನಿ ಅಂತಂದರು. ಸೊ ಅದಕ್ಕೆ ಬೋಂಡ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಆಲೆ ಎಲ್ಲ ನಮ್ಮ ಪಾಪ ಊಟ ಮಾಡಿಸ್ತಾ ಇತ್ತು. ಊಟ ತಿನ್ನಿಸ್ಬಿಡಮ್ಮ ಫಸ್ಟು ಅಂತಂದು ಎಲ್ಲ ಅಡುಗೆ ಎಲ್ಲ ರೆಡಿ ಆಗೋದು. ನಮ್ಮ ಅಕ್ಕ ಬರೋದಕ್ಕೂ ಸರ ಇತ್ತು. ಸೊ ಅವರು ಕೂಡ ಬಂದರು, ಎಲ್ಲ ಮಾತಾಡ್ತಾಯಿದ್ದು. ಸೊ ಅವರು ಕೂಡ ಕೇಕ್ ತಗೊಂಡು ಬಂದಿದ್ದರು. ಸೊ ಅದನ್ನು ಕಟ್ ಮಾಡ್ತಾಯಿದ್ದು. ಸೊ ಇದು ಬಂದು ನಮಗೆ ಮದುವೆಯಾಗಿ ಮೂರು ವರ್ಷ ಆಯಿತು. ಬಟ್ ನಾವು ಲವ್ ಮಾಡಿ ಮದುವೆ ಆಗಿ ಟೋಟಲ್ ಫೈವ್ ಇಯರ್ಸ್ ಆಯಿತು. ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಮೂರು ವರ್ಷ ಅಂದರೆ ಹಿಂಗೆ ಸಾವಿರಾರು ಕಾಲ ನನ್ನ ಗಂಡನ ಜೊತೆ ಚೆನ್ನಾಗಿರಬೇಕು ಅನ್ನೋದೊಂದು ನನ್ನ ದೊಡ್ಡ ಆಸೆ ಅಂತಲೇ ಹೇಳ್ಬೋದು. ಸೊ ಇಂಥ ಹಸ್ಬೆಂಡ್ ಪಡೆಯೋಕೆ ಒಂಥರ ಖುಷಿನೇ. ಬಟ್ ಒಂದು ಸಲ ಮಾಮೂಲಿ ಲೈಫು ಅಂದಮೇಲೆ ಜಗಳ, ಕೋಪ, ದುಃಖ ಎಲ್ಲ ಇದ್ದೇ ಇರುತ್ತೆ. ಬಟ್ ಆದರೆ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬಟ್ ನಾನೇ ಸ್ವಲ್ಪ ಕೋಪಿಷ್ಟೆ ಅಂತ ಹೇಳ್ಬೋದು. ಒಂಥರ ಖುಷಿ ಆಯಿತು. ನನ್ನ ಇಷ್ಟಪಟ್ಟವ್ರ ಜೊತೆ ಇಷ್ಟು ಖುಷಿಯಾಗಿ ಬದುಕ್ತೀನಿ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಆದ್ರೂ ನಾನು ಇಷ್ಟೊಂದು ಲಕ್ಕಿ. ಬಟ್ ಅಪ್ಪ ಅಮ್ಮನ ಎದುರಾಕೊಂಡು ನಾನು ಮದುವೆ ಆಗೋದಕ್ಕೂ ಕೂಡ ನಮ್ಮ ಹಸ್ಬೆಂಡ್ ನನ್ನ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಬೇರೆಯವ್ರನ್ನ ಮದುವೆ ಆಗಿದ್ರೆ ಇಷ್ಟು ಚೆನ್ನಾಗಿರ್ತಿದ್ನೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ನನಗಂತೂ ಇವ್ರ ಜೊತೆ ಒಂಥರ ಅವ್ರು ಬಿಟ್ಟು ಇರೋಕ್ಕೂ ಹಿಂಸೆ. ಬಟ್ ಆದರೆ ಅವ್ರು ನನ್ನ ಪಡ್ಕೊಂಡು, ನಮ್ಮ ಅಪ್ಪ ಅಮ್ಮನ ದೂರ ಮಾಡಿ ಪಡ್ಕೊಂಡಿದ್ದಕ್ಕೂ ಪುಣ್ಯ ಮಾಡಿದ್ದೆ ಇವ್ರು ಪಡ್ಕೊಳ್ಳೋಕ್ಕೆ ಅಂತಲೇ ಹೇಳ್ಬೋದು. ಮಾಮೂಲಿ ಗಂಡ ಹೆಂಡ್ತಿ ಮಧ್ಯೆ ಜಗಳ, ದುಃಖ ಎಲ್ಲ ಇದ್ದೇ ಇರುತ್ತೆ. ಬಟ್ ಆದರೆ ನನಗೆ ಅಂದರೆ ನನಗೆ ಜಾಸ್ತಿ ಕೋಪ ಆದ್ರೂ ಅವರು ಕೂಡ ಎಲ್ಲನೂ ಸರಿ ಮಾಡ್ಕೊಂಡು ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಒಂಥರ ಖುಷಿ. ಮೂರು ವರ್ಷ ಕಂಪ್ಲೀಟ್ ಆಗೋಯ್ತು ಅನ್ನೋದೊಂದು ಖುಷಿ, ಹಾಗೆ ನಮಗೆ ಲವ್ ಮಾಡಿ ಫೈವ್ ಇಯರ್ಸ್ ಆಯಿತು ಅನ್ನೋದೊಂದು ಖುಷಿ. ಸೊ ಯಾರ್ಯಾರು ನನ್ನ ವೀಡಿಯೋನೆಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಕೂಡ ಸಪೋರ್ಟ್ ಮಾಡಿ ಇದೇ ರೀತಿ. ಸೊ ಇದನ್ನು ರ್ಯಾಂಡಮ್ ಆಗಿ ಮಾಡಿದೆ, ಕೊನೆಗಂಟ ನೋಡ್ತೀರಾ ಅನ್ಕೊಂಡ್ಕೊಂಡಿದ್ದೀನಿ. ಬಟ್ ಪ್ಲ್ಯಾನಿಂಗ್ ಬೇರೆ ಇತ್ತು ಆನಿವರ್ಸರಿ ದಿನ, ಬಟ್ ಎಲ್ಲೂ ಹೋಗೋಕ್ಕಾಗಿಲ್ಲ. ಹಿಂದೆ ಶ್ರಾವಣ ಮಾಡಿದ್ರಿಂದ ಎಲ್ಲೂ ಹೋಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching.